Honnali ಪಟ್ಟಣದಲ್ಲಿ ಸ್ವಸ್ತಿಕ್ ಗೆಳೆಯರ ಬಳಗದ ವತಿಯಿಂದ ನಡೆದ ರಕ್ತದಾನ ಶಿಬಿರ. ಹೊನ್ನಾಳಿ ನಗರದ ದುರ್ಗಿಗುಡಿ 2ನೇ ಕ್ರಾಸ್ನಲ್ಲಿ ಸ್ವಸ್ತಿಕ್ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪಿಸಿರುವ 26ನೇ ವರ್ಷದ ಹೊನ್ನಾಳಿಕ ಸಾಮ್ರಾಟ್ ಗಣಪತಿ ಪ್ರತಿಷ್ಠಾಪನೆ ಹಿನ್ನೆಲೆ ಈ ಬಾರಿ ವಿಶೇಷವಾಗಿ ರಕ್ತದಾನ ಶಿಬಿರ ಆಯೋಜಿಸಿದ್ದರು. ಸುಮಾರು 35ಕ್ಕೂ ಹೆಚ್ಚು ಆರೋಗ್ಯವಂತ ಯುವಕರು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿದರು. ವಿಶೇಷವಾಗಿ ಪತ್ರಕರ್ತರಾದ NK ಆಂಜನೇಯರವರು 26ನೇ ಬಾರಿ ರಕ್ತದಾನ ಮಾಡಿದರು. ಹಾಗೂ ಈ ಶಿಬಿರ ಆಯೋಜನೆ ಬಗ್ಗೆ ಸಾರ್ವಜನಿಕರು ಯುವಕರಿಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಮತ್ತು ಇದೇ ಸೆಪ್ಟೆಂಬರ್ 16ರ ಮಂಗಳವಾರ ವಿವಿಧ ಕಲಾಮೇಳಗಳೊಂದಿಗೆ ಗಣೇಶ ವಿಸರ್ಜನೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಗಣಪತಿ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ರಂಗಭೂಮಿ ಕಲಾವಿದರಾದ ಪ್ರೇಮ್ ಕುಮಾರ್ ಬಂಡಿಗಡಿ, ಆಶಾ ಜ್ಯೋತಿ ವಾಲಂಟರಿ ಬ್ಲಡ್ ಬ್ಯಾಂಕ್ನ ಜಯಪ್ರಕಾಶ್, ಅರುಣ್ ಕುಮಾರ್ ಹಾಗೂ ಸ್ವಸ್ತಿಕ್ ಗೆಳೆಯರ ಬಳಗದ ಯುವಕರು ಉಪಸ್ಥಿತರಿದ್ದರು.
ನಾನು ಪ್ರಜಾವಾಣಿ ರಿಪೋರ್ಟರು, ಹೊನ್ನಾಳಿ ತಾಲೂಕು. ಹೊನ್ನಾಳಿ ಟೌನ್ ದುರ್ಗಿಗುಡಿ ಮಧ್ಯಭಾಗದ ಸ್ವಸ್ತಿಕ ಗಣಪತಿ ಸೇವಾ ಸಮಿತಿಯವರು ಇವತ್ತು ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಒಂದು ಒಳ್ಳೆಯ ಸಮಾಜ ಸೇವಾ ಕಾರ್ಯಕ್ರಮ ಇದು. ಸೊ ಈ ಕಾರ್ಯಕ್ರಮದಲ್ಲಿ ನನಗೆ ಮಾಹಿತಿ ಇರಲಿಲ್ಲ. ನಮ್ಮ ಈಗ ಕಲಾವಿದರಾಗಿರ್ತಕ್ಕಂಥ ಹಿರಿಯ ಹಿರಿಯ ಕಲಾವಿದರಾದ ಪ್ರೇಮ್ಕುಮಾರ್ ಬಂಡಿಗಡಿಯವರು ಈಗ ತಾನೇ ನನಗೆ ಮಾಹಿತಿ ಕೊಟ್ಟರು, ರಕ್ತದಾನ ಶಿಬಿರ ಇದೆ, ತಾವು ಮನಸ್ಸು ಮಾಡಿದರೆ ಕೊಡಿರಿ ಅಂಥೇಳಿ. ನಾನು ಯಾವಾಗಲೂ ಸುಮಾರು ಈಗಾಗಲೇ 25 ಬಾರಿ ರಕ್ತದಾನ ಮಾಡಿದ್ದೆ. ಸೊ ಹಾಗಾಗಿ ಅವ್ರ ಸಲಹೆ ಮೇರೆಗೆ ಮತ್ತೊಮ್ಮೆ ನಾನೀಗ 26ನೇ ಬಾರಿ ರಕ್ತದಾನ ಮಾಡ್ತಾಯಿದ್ದೀನಿ. ಸೊ ರಕ್ತದಾನ ಮಾಡೋದ್ರಿಂದ ನಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಒಳ್ಳೆಯ ಆರೋಗ್ಯವನ್ನು ಪಡಿಬೋದು. ನನಗೆ ಈಗಲೂ ಕೂಡ, ನನಗೆ 55 ವರ್ಷ ಆದರೂ ಕೂಡ ನನಗೆ ಈಗಲೂ BP ಮತ್ತು ಶುಗರು ಮತ್ತು ಕೊಲೆಸ್ಟ್ರಾಲ್ ಯಾವುದೂ ಇಲ್ಲ. ಸೊ ಹಾಗೆ ಇದರಿಂದ ಅನಿಸುತ್ತೆ, ರಕ್ತದಾನ ಮಾಡೋದ್ರಿಂದ ಉತ್ತಮ ಆರೋಗ್ಯವನ್ನು ಕಂಡ್ಕೋಬಹುದು, ಯಾವುದೇ ರೋಗ ರುಜಿನಗಳಿಂದ ದೂರ ಇರ್ಬೋದು ಅಂಥೇಳಿ. ಸೊ ಈ ದೃಷ್ಟಿಯಿಂದ ನಾನು ಪ್ರೇರಿತನಾಗಿ ಮತ್ತೊಮ್ಮೆ ರಕ್ತದಾನ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಎಲ್ಲ ಯುವಕರು ತಮ್ಮ ರಕ್ತದಾನ ಮಾಡೋದ್ರ ಮುಖಾಂತರ ಇನ್ನೊಬ್ಬರಿಗೆ ಜೀವದಾನ ಮಾಡುವಂತಹ ಪುಣ್ಯವಾದ ಕಾರ್ಯವನ್ನು ಮಾಡಬಹುದು ಮತ್ತು ತಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೋದು ಅಂಥೇಳಿ ನಾನೊಂದು ಸಣ್ಣ ಒಂದು ಸಲಹೆ ಕೊಡ್ತೀನಿ.
ಮೊದಲನೇ ಬಾರಿ ಯಾವಾಗ ನೀವು ಬ್ಲಡ್ ಡೊನೇಟ್ ಕೊಟ್ಟಿದ್ದು?
ನನಗೆ 22ನೇ ವರ್ಷದಲ್ಲಿ ನಾನು ಮೊದಲನೇ ಬಾರಿ ರಕ್ತದಾನ ಮಾಡಿದ್ದು ನನ್ನ ಕಾಲೇಜ್ ಡೇಸಲ್ಲಿ. ಸೊ ಆರಂಭದಲ್ಲಿ ಹೀಗೆ ಹುಡುಗರು ಮಾತಾಡ್ತಾ ಸುಮ್ಮನೆ ಕೊಟ್ವಿ, ಅದು ಹಾಗೇ ಬೆಳೆದು ಬಂದುಬಿಡ್ತು ಮಾಡೋದು ಅಂಥೇಳಿ. ಕೊನೆ ಕೊನೆಗೆ ಅವ್ರಿವ್ರು ಕರೀಲಿಕ್ಕೆ ಶುರು ಮಾಡಿದರು, ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡಿ ಇನ್ವೈಟ್ ಮಾಡಿದರು. ಹೀಗಾಗಿ ಅದು ಪರಂಪರೆ ಬೆಳೆದು ಬಂತು. ಕೊನೆಗೆ ನನಗೆ ಅನ್ನಿಸ್ತು, ಇದರಿಂದ ನನಗೆ ಪ್ರಯೋಜನ ಇದೆ, ಆರೋಗ್ಯ ಕಾಪಾಡ್ಬೋದು, BP ಶುಗರ್ಗಳಿಂದ ಇಂಥ ಕಾಯಿಲೆಗಳಿಂದ ದೂರ ಇರ್ಬೋದು ಅಂಥೇಳಿ ಮನಸ್ಸು ಮಾಡಿ ನಾನು ಇದನ್ನು ಈ ಕಾರ್ಯಕ್ಕೆ ಇಳಿದೆ ಅಂಥೇಳಿ ಅನಿಸ್ಬೋದು. ಓಕೆ, thank you, ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.
ಇವತ್ತು ಭಾಳ ಒಳ್ಳೆಯ ದಿನ. ಕಾರಣ, ಈ ನಾವು ಸರ್ವಸಿದ್ಧಿ ವಿನಾಯಕ ಗಣಪತಿ ಇಡೋದ್ರ ಜೊತೆಗೆ ಆಮೇಲೆ ಅದ್ರ ಬಿಡೋದ್ರ ಜೊತೆಗೆ ಆ ಎರಡಕ್ಕಿಂತ ಮಧ್ಯೆ ಒಂದು ಸೋಷಿಯಲ್ ವರ್ಕ್ ಮಾಡಬೇಕು ಅನ್ನೋದಿತ್ತಲ್ಲ, ಅದು ಭಾಳ ಒಳ್ಳೆಯ ಒಂದು ಯೋಚನೆ. ಆ ನಿಟ್ಟಿನಲ್ಲಿ ನಮ್ಮ ಹೊನ್ನಾಳಿಯ ಈ ದುರ್ಗಿಗುಡಿ ಎರಡನೇ ಕ್ರಾಸ್ನ ಸಾಮ್ರಾಟ್ ಗಣಪತಿ, ಸ್ವಸ್ತಿಕ್ ಸಾಮ್ರಾಟ್ ಗಣಪತಿ ಯುವಕರು ಇದೊಂದು ಯೋಚನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಭರತ್ರವ್ರ ಸಲಹೆಯಂತೆ ನಮ್ಮ ಯುವಕರೆಲ್ಲ ಸೇರ್ಕೊಂಡು ಇವತ್ತು ಈ ರಕ್ತದಾನ ಶಿಬಿರ ಮಾಡ್ತಾ ಇರೋದು ನಂಗೆ ಭಾಳ ಸಂತೋಷ ಆಯಿತು. ರಕ್ತದಾನದ ಪ್ರಾಮುಖ್ಯತೆ, ಆದ್ಯತೆ ನನ್ನ ಸ್ನೇಹಿತರು ಈಗಾಗಲೇ ಪ್ರಜಾವಾಣಿಯವರು ಹೇಳಿದ್ದಾರೆ, ಮತ್ತು ಅದನ್ನೇ ಹೇಳೋಂಥ ಅಗತ್ಯ ಇಲ್ಲ. ಯುವಕರು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರ ಪ್ರಾಣ ಉಳಿಸ್ಲಿಕ್ಕೆ ಭಾಳ ಒಳ್ಳೆ ಕೆಲಸ ಆಗುತ್ತೆ. ನಾನು ನಮ್ಮ ಸ್ನೇಹಿತರಲ್ಲಿ ಹೇಳ್ಕೊಳ್ಳೋದಿಷ್ಟೇ, ಗಣಪತಿ ಇಡುವುದು ಉದ್ದೇಶ ಹಿಂದೆ ಸ್ವತಂತ್ರ ಇದರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಸ್ವತಂತ್ರ ಹೋರಾಟಗಾರರ ಒಂದು ಸಂಘಟನೆಗೋಸ್ಕರ ಮಾಡ್ಕೊಂಡಂಥ ಗಣಪತಿ. ನಂತರ ಬರ್ತಾ ಬರ್ತಾ ಬೇರೆ ರೂಪ ತಾಳಿದರೂ ಸಹ ಇವತ್ತು ಯುವಕರು ಒಗ್ಗೂಡಿ ಇಲ್ಲಿಂದ ಗಣಪತಿ ಇಡೋದ್ರ ಜೊತೆಗೆ ಆಮೇಲೆ ಈ DJ ನಿಲ್ಲಿಸಿರೋದ್ರ ಬಗ್ಗೆ ನಾನು ಸ್ವಾಗತ ಮಾಡ್ತೀನಿ. ಕಾರಣ ಅದಕ್ಕೆ ಬೇರೆ ಬೇರೆ ಇದೆ. ಈಗ ಅದಲ್ದಲ್ಲ, ಈಗ ಜಾನಪದ ನೃತ್ಯಗಳು, ಜಾನಪದ ಕಲಾವಿದರಿಗೆ ನಾವು ಸಾಕಷ್ಟು ಅವಕಾಶ ಮಾಡಿಕೊಡ್ಬೇಕು. ಯಾಕೆ ಬಡ ಕಲಾವಿದರು ಇರ್ತಾರೆ, ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಾನೊಬ್ಬ ಕಲಾವಿದನಾಗಿ ಹೇಳೋದು. ಈ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗದಿಂದ ನಮ್ಮ ಸ್ನೇಹಿತರು ಬಂದು ಈ ರಕ್ತ ಸಂಗ್ರಹಣೆಯಲ್ಲಿ ರಕ್ತದಾನ ಶಿಬಿರಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ನಾನು ನಮ್ಮ ಹೊನ್ನಾಳಿ ತಾಲೂಕಿನ ದುರ್ಗಿಗುಡಿ ಎರಡನೇ ವೃತ್ತದ ಸ್ವಸ್ತಿಕ್ ಗಣಪತಿಯ ಈ ಯುವಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಪ್ರಚಾರಕ್ಕೋಸ್ಕರ ನನ್ನ ಸ್ನೇಹಿತರಾದರು ಸತ್ಕಿಯವರ ಮಗ ಭರತ್ರವರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇನ್ನೂ ಒಳ್ಳೆ ಕೆಲಸಗಳು ಮಾಡಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.